ನಮ್ಮ ಕಂಬಳ ಒಂದು ಬಹಳ ಆಕರ್ಷಣೀಯವಾದಂತ ಮತ್ತು ಸಾಹಸ ಮತ್ತು ಸಂಪ್ರದಾಯಬದ್ಧವಾದಂತ ಒಂದು ಕ್ರೀಡೆ. ಈ ಕ್ರೀಡೆ ಈಗ ಕೇವಲ ಎರಡು ಮೂರು ಜಿಲ್ಲೆಗೆ ಸೀಮಿತ ಆಗಿಲ್ಲ, ಈಗ ರಾಜ್ಯದ ಕ್ರೀಡೆಯಾಗಿ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮನ್ನಣೆಯನ್ನು ಕೂಡ ಈ ಕಂಬಳ ಪಡಿತಾ ಇದೆ. ಲಕ್ಷಾಂತರ ಜನ ಒಂದು ಕಂಬಳವನ್ನು ದಿನವೊಂದಕ್ಕೆ ವೀಕ್ಷಣೆ ಮಾಡ್ತಾರೆ, ನಿದ್ದೆ ಎಲ್ಲ ಬಿಟ್ಟು ಕಂಬಳ ನೋಡ್ತಾರೆ. ಯುವಕರು ಕಂಬಳದಲ್ಲಿ ಆಕರ್ಷಿತರಾಗಿದ್ದಾರೆ, ಮಹಿಳೆಯರು ಕಂಬಳದಲ್ಲಿ ಆಕರ್ಷಿತರಾಗಿದ್ದಾರೆ. ಆ, ಸುಮಾರು ಮುನ್ನೂರು ಜೋಡಿ ಕೋಣಗಳು ಕಂಬಳದಲ್ಲಿ ಭಾಗವಹಿಸ್ತಾ ಇದೆ. ನೀವು ಒಂದು ಕೋಣವನ್ನು ಸಾಕುವುದು ಅಂತ ಹೇಳಿದ್ರೆ ಅದು ಮಗುವಿಂದ ಜಾಸ್ತಿ ಪ್ರೀತಿ ಮಾಡಿ ಕೋಣವನ್ನು ಸಾಕ್ತಾರೆ. ಕಂಬಳ ಮತ್ತು ಚಿನ್ನಕ್ಕೆ ಅವಿನಾಭಾವ ಸಂಬಂಧ ಇದೆ. ಬಹಳ ವರ್ಷ ವರ್ಷಗಳಿಂದ ಆ ಕಂಬಳ ಕೋಣಗಳು ಬರುದು ಅಂತ ಹೇಳಿದ್ರೆ ಚಿನ್ನದ ಪದಕ ನಮ್ಗೆ ಸಿಗ್ತದೆ ಅಂತ. ಆದ್ರಿಂದ ಈಗ ಚಿನ್ನದ ಬೆಲೆ ಗಗನಕ್ಕೇರಿದೆ. ನಮಗೆ ಚಿನ್ನ ಹೇಳಲಿಕ್ಕೆ ಹೆದರಿಕೆ ಆಗುವಂತ ಪರಿಸ್ಥಿತಿ ನಿರ್ಮಾಣ ಆದ್ರೂ ಕೂಡ ಈ ರೈತಾಪಿ ವರ್ಗದವರು ಎಷ್ಟೇ ಕಷ್ಟ ಆದ್ರೂ ಕೂಡ ಆ ಕೊಡುವಂತ ಚಿನ್ನದ ಪವನನ್ನು ಯಾವತ್ತೂ ಕಡಿಮೆ ಮಾಡಿಲ್ಲ. ಆ ಅದನ್ನು ಪ್ರತಿ ವರ್ಷ ಕೊಡ್ತಾ ಬಂದಿದ್ದೇವೆ. ಈ ವರ್ಷ ಕೂಡ ಎಲ್ಲಾ ಕಂಬಳಕ್ಕೂ ಚಿನ್ನದ ಪವನ್ ಕೊಡ್ತಾ ಇದ್ದೇವೆ. ನಮ್ದು ಎಲ್ಲ ವ್ಯವಸ್ಥಾಪಕರುಗಳಿಗೆ ದೊಡ್ಡ ಹೊರೆ ಆಗಿದೆ. ಇದನ್ನು ಹೊರೆ ಕಡಿಮೆ ಮಾಡ್ಲಿಕ್ಕೋಸ್ಕರ ನಾವು ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೇವೆ. ತಾವು ಕಂಬಳ ಕೇವಲ ಒಂದು ಮೋಜು ಮಸ್ತಿಗೆ ನಡೆಯುವ ಕ್ರೀಡೆ ಅಲ್ಲ, ಇದು ಸಾಂಪ್ರದಾಯಿಕ ಕ್ರೀಡೆ, ರೈತರ ಜೀವನಾಡಿ ಕ್ರೀಡೆ. ಈ ರೈತರ ಹಿತರಕ್ಷಣೆಗೋಸ್ಕರ ನೀವು ಪ್ರತಿಯೊಂದು ಕಂಬಳಕ್ಕೂ ತಾವು ವಿಶೇಷವಾದಂತಹ ಸಹಾಯಧನ ಕೊಡಬೇಕು. ನೀವು ಬಜೆಟ್ ಅಲ್ಲಿ ಐದು ಕೋಟಿ ಕಂಬಳಕ್ಕೆ ಮೀಸಲಿಡಬೇಕು. ಬೇರೆ ಬೇರೆ ವಿಚಾರಗಳಿಗೆ ಬಜೆಟ್ ಅಲ್ಲಿ ಮೀಸಲಿಡ್ತಾರೆ, ಕಂಬಳಕ್ಕೆ ಮೀಸಲಿಡಬೇಕು. ಕಂಬಳದಿಂದ ಅನೇಕ ಜನಪ್ರತಿನಿಧಿಗಳನ್ನು ಉದ್ಭವಿಸಿದೆ ಕಂಬಳ. ಇಂದು ಕಂಬಳ ಎಷ್ಟು ಜನಪ್ರಿಯತೆಯನ್ನು ಪಡೆದಿದೆ ಅಂತ ಹೇಳಿದ್ರೆ ಸಂಸದರಾಗಿದ್ದಾರೆ, ಶಾಸಕರಾಗಿದ್ದಾರೆ, ಎಲ್ಲ ಕಂಬಳದ ಮೂಲಕ ಬಂದವರು. ಅದಕ್ಕೋಸ್ಕರ ನಾವು ಕಂಬಳವನ್ನು ವಿಶೇಷವಾಗಿ ಪ್ರೀತಿಸ್ತೇವೆ. ಸರ್ಕಾರ ಕೂಡ ಇದನ್ನು ಪ್ರೀತಿ ಮಾಡಬೇಕು ಅಂತ ನಮ್ಮ ಮನವಿ. ಅದರೊಂದಿಗೆ ಆ ಸಮಯ ಕಂಬಳ
ಇದು ಈ ಇದನ್ನು ಐ ಪಿ ಎಲ್ ಮಾದರಿ ಮಾಡಬೇಕು ಅಂತ.
ಈ ಐ ಪಿ ಎಲ್ ಮಾದರಿ ಅಂತ ಹೇಳಿದ್ರೆ ಬಿಡ್ಡಿಂಗ್ ಅಲ್ಲ, ನಾ ಹೌದು, ಚಿನ್ನದ ಬೆಲೆ ಜಾಸ್ತಿ ಆಗಿದೆ.
ಈಗ ಚಿನ್ನದ ಬೆಲೆ ಜಾಸ್ತಿ ಆದ.
ಮತ್ತೆ ಕಂಬಳದ ವ್ಯವಸ್ಥಾಪಕರಿಗೆ ಬಹಳ ದೊಡ್ಡ ಹೊರೆ ಆಗಿದೆ. ಚಿನ್ನದ ಬೆಲೆ ಅಂತ ಅಲ್ಲ, ಎಲ್ಲದಕ್ಕೂ ಬೆಲೆ ಜಾಸ್ತಿ ಆಗಿದೆ. ಒಂದು ಕಂಬಳ ಮಾಡ್ಬೇಕಾದ್ರೆ ನಲ್ವತ್ತರಿಂದ ಐವತ್ತು ಲಕ್ಷ ಕಡಿಮೆ ಅಂದ್ರೆ ಖರ್ಚಿದೆ. ಇದನ್ನೆಲ್ಲ ಸರಿತೂಗು ಮಾಡಬೇಕಾದ್ರೆ ಸರ್ಕಾರದೊಂದಿಗೆ ನಮ್ಮ ಸಾರ್ವಜನಿಕರ ಸಹಭಾಗಿತ್ವ ಬೇಕು. ಇದಕ್ಕಾಗಿ ಉದ್ಯಮಿಗಳನ್ನು ನಾವು ಇಲ್ಲಿಂದ ಮಂಗಳೂರು ಕಡೆಯಿಂದ ಉದ್ಯಮಿಗಳು, ಬ್ಯಾಂಗ್ಳೂರು, ದುಬೈ, ಬೇರೆ ಬೇರೆ ಕಡೆಯಲ್ಲಿ ದೊಡ್ಡ ದೊಡ್ಡ ಉದ್ಯಮಿಗಳು ಇದ್ದಾರೆ, ಹೊರದೇಶಗಳಲ್ಲೂ ಇದ್ದಾರೆ. ಅವರನ್ನೆಲ್ಲ ಸಂಪರ್ಕ ಮಾಡಿ ನಾವು ಒಂದೊಂದು ಕಂಬಳಕ್ಕೆ ಒಂದೊಂದು ಮೆಗಾ ಸ್ಪಾನ್ಸರ್ಗಳನ್ನು ಮಾಡಿ ಐ ಪಿ ಎಲ್ ಮಾದರಿಯಲ್ಲಿ ಅವರಿಗೆ ವಿಶೇಷ ಪ್ರಾಯೋಜಕತ್ವವನ್ನು ನೀಡುವ ರೀತಿಯಲ್ಲಿ ಮಾಡಬೇಕು ಅಂತ ಒಂದು ಪ್ರಯತ್ನದಲ್ಲಿದ್ದೇವೆ ಮುಂದಿನ ಕಂಬಳದ ವರ್ಷದಲ್ಲಿ.
ಈ ಬಗ್ಗೆ ಕಂಬಳ ಸಮಿತಿಯಲ್ಲಿ ಏನಾದರೂ ಚರ್ಚೆ ಆಗಿದೆ?
ಈ ಬಗ್ಗೆ ಚರ್ಚೆ ಆಗಿದೆ. ಈ ಬಗ್ಗೆ ಕಂಬಳ ಸಮಿತಿಯಲ್ಲಿ ನಾವೊಂದು ವಿಷಯ ಬಹಳಷ್ಟು ಈ ಬಗ್ಗೆ ಚರ್ಚೆ ಮಾಡಿದ್ದೇವೆ. ಮುಂದೆ ಇದಕ್ಕೊಂದು ಅಂತಿಮ ರೂಪುರೇಷೆಯನ್ನು ಮಾಡಿ ಯಾವ ರೀತಿ ಮಾಡಬೇಕು ಅಂತ ಒಂದು ತೀರ್ಮಾನ ಮಾಡ್ತೇವೆ.
ಮೇಲ್ಮಟ್ಟದಲ್ಲಿ ಯಾವ ಯಾವ ರೀತಿಯಲ್ಲಿ ಆಗ್ಬೇಕು ಅಂತ ಒಂದು ಆಲೋಚನೆ ಇದೆ?
ಈಗ ಮೇಲ್ಮಟ್ಟ ಅಂದ್ರೆ ದೊಡ್ಡ ದೊಡ್ಡ ಉದ್ಯಮಿಗಳಿದ್ದಾರೆ. ಈಗ ಸಹಕಾರಿ ರತ್ನ ಡಾಕ್ಟರ್ ಎಂ ಎನ್ ರಾಜೇಂದ್ರ ಕುಮಾರ್ ಅವರು ಕಂಬಳ ಕ್ಷೇತ್ರಕ್ಕೆ ದೊಡ್ಡ ರೀತಿಯ ಕೊಡುಗೆಯನ್ನು ಕೊಡ್ತಾ ಇದ್ದಾರೆ. ಎಂ ಆರ್ ಜಿ ಗ್ರೂಪಿನವರು ದೊಡ್ಡ ಮಟ್ಟದಲ್ಲಿ ಕೊಡುಗೆ ಕೊ- ಪ್ರಕಾಶ್ ಶೆಟ್ಟರು ಕೊಡ್ತಾ ಇದ್ದಾರೆ. ಅವರದೇ ಒಂದು ಕಾನ್ಸೆಪ್ಟ್ ಇದು. ನಾವೆಲ್ಲ ಸಹಕಾರ ಮಾಡ್ತೇವೆ, ನಿಮ್ಗೆಲ್ಲ ಎಲ್ಲ ಉದ್ಯಮಿಗಳನ್ನು ಒಂದು ಕರೆದು ಸಭೆ ಮಾಡ್ತೇವೆ. ನೀವು ಎಲ್ಲ ಇಪ್ಪತ್ತೈದು ವ್ಯವಸ್ಥಾಪಕರುಗಳನ್ನೆಲ್ಲ ಕರೆದು ಒಂದು ಕಡೆ ಕೂತು ಈ ಬಗ್ಗೆ ಚರ್ಚೆ ಮಾಡಿ ಒಂದೊಂದು ಕಂಬಳಕ್ಕೆ ಒಬ್ಬೊಬ್ಬ, ಎಲ್ಲ ಕಂಬಳಕ್ಕೆ ಅವರು ಸಹಕಾರ ಮಾಡ್ತಾರೆ, ಒಂದೊಂದು ಕಂಬಳಕ್ಕೆ ಒಬ್ಬೊಬ್ಬರು ಮೆಗಾ ಸ್ಪಾನ್ಸರ್ ಆ ರೀತಿ ಮಾಡಬೇಕು ಅಂತ ನಾವು ತೀರ್ಮಾನ ಮಾಡಿ ಮುಂದಿನ ವರ್ಷ ಅದನ್ನು ಅನುಷ್ಠಾನ ಮಾಡಬೇಕು ಅಂತ ನಾವು ಚರ್ಚೆಯಲ್ಲಿದೆ.
ಮುಂದಿನ ವರ್ಷದಿಂದ ಅದು ಜಾರಿ.